ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮ ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಬುಧವಾರದ ದಿನ ಪಂಚಾಂಗವನ್ನು ಪಠನೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಹಾಗೆ ಮುಖ್ಯ ವಿಚಾರವಾಗಿ ತುಂಬ ಈ ದಿನ ಯಾವ ಒಂದು ಸಣ್ಣ ವಿಚಾರ, ರಾಹುವಿನ ದೋಷ ಇದೆ ಜಾತಕದಲ್ಲಿ ನೋಡಿ. ಬಹಳ ವಿಶೇಷವಾಗಿ ನಮ್ಮ ಅಡುಗೆ ಕೋಣೆಯ ಮನೆಯಲ್ಲಿ ಊಟ ಮಾಡೋದ್ರಿಂದ ಯಾವ ಒಂದು ಫಲಾನುಫಲಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ಬ್ಯೂಟಿಫುಲ್ ರೆಮಿಡೀಸ್. ಯಾರ್ಯಾರಿಗೆ ಈ ನಾನು ಹೇಳ್ತಕ್ಕಂಥ ದೋಷ ಇದೆಯೋ, ಯಾವ್ಯಾವ ಈ ಎರಡು ಎರಡು ಗ್ರಹಗಳು ಕಂಜಕ್ಷನ್ಸ್ ಇದೆಯೋ, ಏನೇನೋ ಸಂಧಿ ಶಾಂತಿ ಅದು ಇದು ಹೇಳ್ತಿರಲ್ವಾ, ನಾವು ಹೇಳ್ತೀವಲ್ವಾ, ಸಿಕ್ಕಾಪಟ್ಟೆ ಸಂಧಿ ಶಾಂತಿ ಇದೆ ಅಮ್ಮ, ಹಾಗೆ ಇದೆ. ಆ ಸಂಧಿ ಶಾಂತಿ ನೀವು ಕೇವಲ ಅಡುಗೆ ಕೋಣೆಯ ಮನೆಯಲ್ಲಿ ಊಟವನ್ನು ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಈ ದೋಷ ಪರಿಹಾರ ಕಡಾಖಂಡಿತ. ನೋಡೋಣ ಅದು ಯಾವ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಹುಣ್ಣಿಮೆ ತಿಥಿ ಎಂಟು ಗಂಟೆ ಮೂರು ನಿಮಿಷದವರೆಗೂ ಇರುತ್ತೆ. ತದನಂತರ ಪ್ರಥಮ ತಿಥಿ ಪ್ರಾರಂಭ, ಕೃಷ್ಣ ಪಕ್ಷ ಪ್ರಾರಂಭ ಆಗ್ತಕ್ಕಂಥದ್ದಿದೆ. ಗಂಡಯೋಗ, ಬಾಳವಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿದ್ದು ತದನಂತರ ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಈ ದಿನ ರಾಹುಕಾಲವನ್ನು ನೋಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷದಿಂದ ಒಂದು ಗಂಟೆ ನಲವತ್ತಾರು ನಿಮಿಷದವರೆಗೂ ಕೂಡ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಒಳ್ಳೆಯ ಕಾಲವಲ್ಲ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ಸಂಜೆ ನಾಲ್ಕು ಗಂಟೆ ನಲವತ್ತ ನಾಲ್ಕು ನಿಮಿಷದಿಂದ ಐದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಉತ್ತಮ ಕಾಲವಲ್ಲ. ಚಂದ್ರ ಎರಡು ಪೂರ್ವ ಭಾದ್ರಪದ ನಕ್ಷತ್ರ ಹಾಗೆ ಉತ್ತರ ಭಾದ್ರಪದ ಎರಡೆರಡು ಫಲಗಳನ್ನು ನಾವು ಆಕ್ಷೇ ಇಟ್ಕೊಳ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ದಿನ ಯಾವ ದ್ವಾದಶ ರಾಶಿಗಳಿಗೆ ಯಾವ ಫಲ ಇರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳು. ಮೇಷರಾಶಿಯವರಿಗೆ ಇವತ್ತಿನ ದಿನ ವಿಶೇಷವಾಗಿ ನಿಮ್ಮ ಪುತ್ರರಿಂದ ಅಧಿಕವಾದಂಥ ಲಾಭವನ್ನು ನೋಡ್ತೀರಿ. ಆದರೆ ಸ್ವತಃ ನೀವು ಆ ಲಾಭವನ್ನು ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ನಷ್ಟವಾದರೂ ಸಹಿತ ಧಾರ್ಮಿಕ ಕಾರ್ಯಕ್ಕೆ ವಿನಿಯೋಗ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಖಂಡಿತ ಇವತ್ತು ಧನಾಗಮ, ವ್ಯಾಪಾರದಲ್ಲಿ ವೃದ್ಧಿ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಆದರೆ ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಯಾರ್ಯಾರು ಈ ಮೇಷರಾಶಿಯಲ್ಲಿದ್ದಿರೋ ಅರಿಶಿಣವನ್ನು ಆಂಜನೇಯ ದೇವಸ್ಥಾನಕ್ಕೆ ಕೊಡಿ, ಅಥವಾ ಅರಿಶಿಣದ ಅಭಿಷೇಕವನ್ನಾದರೂ ಮಾಡಿಸಿ, ಚಂದನದ ಅಭಿಷೇಕ ಅಂತ ಕರೆದು ಇದರಿಂದ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ವೃಷಭ ರಾಶಿಯವರ ಫಲಾಫಲ ಧಾರ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅಥವಾ ಸ್ವಪ್ರಯತ್ನದಿಂದ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಶುಭದ ದಿನ. ಸೋಂಬೇರಿತನಗಳಿಗೆ ಇವತ್ತಿನ ದಿನ ಕಾಲವಲ್ಲ. ಖಂಡಿತವಾಗಿ ಈ ಥರ ಏನಾದರೂ ನೀವು ಕೂತ್ಕೊಂಡ್ರೆ ನಿಜವಾಗ್ಲೂ ಟಫ್ ಟೈಮ್ ಶುರುವಾಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರುತ್ತೆ. ಸಾಧಾರಣವಾಗಿ ನೀವು ರಾಯರ ನಾಮಸ್ಮರಣೆಯನ್ನು ಮಾಡಿಕೊಂಡಿದ್ದರೆ ವೃಷಭ ರಾಶಿಯವ್ರಿಗೆ ಅತ್ಯಂತ ಶುಭ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥದ್ದು ಬ್ಯಾಕ್ಝೂಮ್ ತೋರಿಸ್ತದೆ. ಖಂಡಿತ ನಿಮ್ಮ ಬುದ್ಧಿಯನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಏನಾದರೂ ಸ್ವಲ್ಪ ಮಟ್ಟಿಗೆ ಈ ರಾಂಗ್ ಸೈಡ್ ಯೋಚನೆ ಮಾಡಿದ್ರೆ ಸ್ವಲ್ಪ ಅನರ್ಥ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಧಾರ್ಮಿಕವಾಗಿದ್ದರೆ ಮಾತ್ರ ಮಿಥುನ ರಾಶಿಯವರಿಗೆ ಶುಭ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ತಂದೆಯೊಟ್ಟಿಗೆ ಇವತ್ತಿನ ದಿನ ವ್ಯಾಮೋಹಗಳು ಅಥವಾ ವ್ಯಾಜ್ಯಗಳು ಬರ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಸಂಧಾನದ ಮೂಲಕ ಜೊತೆಗೆ ಲಾಭದ ಮೂಲಕ ಅಂತ್ಯಗೊಳ್ತಕ್ಕಂಥದ್ದಿರುತ್ತೆ. ದೂರ ಪ್ರಯಾಣದಲ್ಲಿ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಶುಭ ಆಗಲಿ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಕೆಟ್ಟ ಆಲೋಚನೆಗಳಿಂದ ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಆಗ್ಬಿಡುತ್ತೆ. Be careful. ಮನೆಯಲ್ಲೂ ಅಷ್ಟೇ, ಸ್ವಲ್ಪ ಮಟ್ಟಿಗೆ ಗೃಹಿಣಿಯರು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯವರೊಟ್ಟಿಗೆ ವಾಗ್ವಾದಕ್ಕೆ ಇಳಿಯೋದು ಬೇಡ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ, ಒಳ್ಳೆಯ ಆಲೋಚನೆ ಮಾಡಿ. ಇದು ನಿಮಗೆ ಒಳ್ಳೆಯ ಒಂದು ಅವಕಾಶಗಳನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಸಿಟ್ಟು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಏನಾದರೂ ಪ್ರತಿ ದಿವಸ ಸ್ತ್ರೀಯರು ಶ್ರೀ ಸೂಕ್ತ ಓದ್ತಿದ್ರೆ ಅತ್ಯಂತ ಶುಭವನ್ನು ನಿಮಗೆ ತರುತ್ತೆ ಶ್ರೀ ಸೂಕ್ತವನ್ನು ಓದೋದ್ರಿಂದ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಜಲಸ್ ಬುದ್ಧಿ ಜಾಸ್ತಿ ಆಗ್ತದೆ ಇವತ್ತು. ಆ ಜಲಸ್ ಬುದ್ಧಿಯಿಂದ ಸ್ವಲ್ಪ ನೀವುಗೆ ಸ್ವಲ್ಪ ಅದು ಆರೋಗ್ಯಕರವಲ್ಲ. ಆದರೆ ಒಳ್ಳೆಯ ಬುದ್ಧಿಯನ್ನು ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಅತ್ಯಂತ ಶುಭ. ಯಾರ್ಯಾರಿಗೆ ಈ ದಿನ ವಿಶೇಷವಾಗಿ ನಾನು ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಅದರ ವಿಚಾರವಾಗಿ ನಿಮ್ಮ ತಲೆಯಲ್ಲಿ ಅಥವಾ ಮಾತುಕತೆಯಲ್ಲಿ ನಿಮ್ಮ ಮನೆಯವರು ಮಾತಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಎಕ್ಸಲೆಂಟ್ ಡೇ ಕೂಡ, ತುಂಬ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಲಾಭ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಂಡ್ರೆ ಮಿಕ್ಕ ವಿಚಾರ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಇದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ.
Vrischika ರಾಶಿಯವರಿಗೆ ಪ್ರೀತಿ ಪಾತ್ರರಲ್ಲಿ ಪ್ರೀತಿ ನಿವೇದನೆಯನ್ನು ತಿಳಿಸ್ತಕ್ಕಂಥದ್ದಿರುತ್ತೆ. ಹೆಚ್ಚಿಗೆ ಪೊಸೆಸಿವ್ ಆಗೋದು ಬೇಡ, ಸ್ವಲ್ಪ ಅದೇ ರೀತಿಯಾಗಿ ತುಂಬ ಇನ್ವಾಲ್ವ್ಮೆಂಟ್ ಆದರೆ ಅದೇ ಅಮೃತ ವಿಷ ಆಗುತ್ತೆ ಅಂತಾರಲ್ವ, ಅದೇ ರೀತಿ ಆಗ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಶುಭದ ದಿನ, ಅದನ್ನು ಸರಿಯಾದಂಥ ರೀತಿಯಲ್ಲೇ ನಿರ್ವಹಣೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಶುಭವನ್ನು ತಂದುಕೊಡುತ್ತೆ. ಸಾಧ್ಯವಾದಷ್ಟು ನೀವು ಶಿವನನ್ನು ನಾಮಸ್ಮರಣೆ ಮಾಡ್ಕೊಳ್ಳಿ, ನಿಮ್ಮ ಬುದ್ಧಿ ಕಂಟ್ರೋಲ್ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ದುಡುಕಿದರೆ ನಷ್ಟ, ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡ್ರೆ ಲಾಭ ಅಂತ ನೋಡಿದ್ವಿ. ಇವತ್ತು ಸಾಲ ಸೌಲಭ್ಯಗಳು ದೊರಕತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ನಿಮ್ಮ ನಿರ್ಧಾರ ಶುದ್ಧವಾಗಿರಲಿ, ಶುಭ್ರವಾಗಿದ್ದಷ್ಟು ಕೂಡ ಧನುರಾಶಿಯವ್ರಿಗೆ ಅತ್ಯಂತ ಶುಭವನ್ನು ತರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಸ್ಥಳ ಬದಲಾವಣೆ, ಮಾರಾಟಗಾರರಿಗೆ ಶುಭ, ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಕಾಲ. ಹಂಡ್ರೆಡ್ ಪರ್ಸೆಂಟ್ ಈ ದಿನ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಶುಭವೋ ಶುಭ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಅತಿ ಆಸೆ ಸ್ವಲ್ಪ ಮಟ್ಟಿಗೆ ಕಷ್ಟ, ಮನೆಯೊಟ್ಟಿಗೆ ಚಿಂತನೆಗಳು, ಹಾಗೆ ಸ್ವಲ್ಪ ಮಟ್ಟಿಗೆ ಮಾತು ತುಂಬ ತೊದಲ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಹಾಗಾಗಿ ನೀವು ನಿಮ್ಮ ಮಾತಿನ ಮೇಲೆ ಹೆಚ್ಚು ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮಿಕ್ಕ ವಿಚಾರ ಸಾಧಾರಣ ಫಲ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. meena rashi ಯವರೊಟ್ಟಿಗೆ ನೆರೆಹೊರೆಯವರೊಟ್ಟಿಗೆ ಇವತ್ತು ಸ್ವಲ್ಪ ಮನಸ್ತಾಪಗಳು ಬರುತ್ತೆ, ಅವರೊಟ್ಟಿಗೆ ಜಲಸ್ ಜಾಸ್ತಿ ಆಗುತ್ತೆ. ಹಾಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನೀವು ಶಾಂತ ರೂಪದಿಂದ ನಿಮ್ಮ ಎಲ್ಲ ಕಾರ್ಯಗಳನ್ನು ಮಾಡಿದ್ದೆ ಆದರೆ, ಅಥವಾ ನೀವು ನಿಮ್ಮ ಸಬಾರ್ಡಿನೇಟ್ಸ್ ಜೊತೆ, ನಿಮ್ಮ ಕಲೀಗ್ಸ್ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡ್ರೆ ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ. ಮನೆಯ ವಾತಾವರಣ ಖಂಡಿತ ಚೆನ್ನಾಗಿರುತ್ತೆ. ಸ್ವಲ್ಪ ನಿಮ್ಮ ಮನಸ್ಥಿತಿ ಕೆಟ್ಟೋದ್ರೆ ಆ ವಾತಾವರಣವನ್ನು ಕೆಟ್ಟೋಗ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. meena rashi ಯವರು ಸಹಿತವಾಗಿ ಚಂದ್ರನ ನಾಮಸ್ಮರಣೆ ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಮನಸ್ಸು ಪರಿಶುದ್ಧವಾಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಈ ದಿನ. ಹಾಗೆ ಮುಖ್ಯ ವಿಚಾರವಾಗಿ ನಾವು ತಿಳಿಸ್ಕೊಡ್ತಕ್ಕಂಥದ್ದು ಸ್ನೇಹಿತರೆ, ನಾನೀಗಾಗಲೇ ಹೇಳಿದೆ, ನಿಮ್ಮ ಜಾತಕದಲ್ಲಿ ರಾಹುವಿನ ದೋಷ ಇದೆ, ಅಷ್ಟಮ ಸ್ಥಾನ, ದ್ವಾದಶ ಸ್ಥಾನ, ಯಾವುದೇ ಸ್ಥಾನದಲ್ಲಿ ರಾಹು ದೋಷ ಅತ್ಯಂತ ಅಂತ ಕೆಲವೊಂದು ನಾವು ನೋಡ್ತೀವಿ. ಆದರೆ ಎಂಟು ಮತ್ತು ಹನ್ನೆರಡರ ಸ್ಥಾನದಲ್ಲಿ ಉತ್ತಮ ಫಲಿಶಾ ಫಲಿತಾಂಶಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ವೀಕ್ಷಣೆ, ಗ್ರಹದ ವೀಕ್ಷಣೆ, ದುಷ್ಟ ವೀಕ್ಷಣೆ ಎಲ್ಲ ನೋಡಬೇಕಾಗುತ್ತೆ. ಯಾರ ಜಾತಕದಲ್ಲಿ ರಾಹು ಸಮಸ್ಯೆ ಕೊಡ್ತಾ ಇದೆ, ಕುಜನೊಟ್ಟಿಗೆ ರಾಹು ಇದೆ ಅಂದಾಗ ನೀವು ಸರಳವಾಗಿ ನಿಮ್ಮ ಅಡುಗೆ ಕೋಣೆಯಲ್ಲಿ ಪ್ರತಿದಿನ ಊಟ ಮಾಡ್ತಕ್ಕಂಥ ಕೆಲಸ ಮಾಡಿ. ಪ್ರತಿದಿನ ಅಂದರೆ ಗುರುಗಳೇ ನಾವು ಆಫೀಸ್ ಹೋಗೋದು ಬಿಟ್ಟು ಅಡುಗೆ ಮನೆಗೆ ಊಟ ಮಾಡಬೇಕಂದ್ರೆ ಅಟ್ಲೀಸ್ಟ್ ರಾತ್ರಿ ಸಮಯದಲ್ಲಾದರೂ ಕೂಡ ನೀವು ಅಡುಗೆ ಕೋಣೆಯಲ್ಲಿ ಊಟ ಮಾಡ್ತಕ್ಕಂಥ ಕೆಲಸ ಮಾಡಿ. ಎಕ್ಸಲೆಂಟ್ ಈ ಎಕ್ಸ್ಪೆರಿಮೆಂಟ್ ಮಾಡಿ, ರಾಹುವಿಂದ ಬರ್ತಕ್ಕಂಥ ದೋಷಗಳು ನೂರಕ್ಕೆ ನೂರು ಭಾಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.